ನಮ್ಮ ಇವತ್ತಿನ ಲೈಫ್ ಸ್ಟೈಲ್ನಲ್ಲಿ ಅಥವಾ ಬ್ಯುಸಿ ಶೆಡ್ಯೂಲ್ನಲ್ಲಿ ಸೆಲ್ಫ್ ಕೇರ್ ಅನ್ನೋದಕ್ಕೆ ಟೈಮೇ ಇಲ್ಲದೇ ಇರೋ ಹಾಗಾಗಿದೆ ಬಟ್ ನನ್ನ ಪ್ರಕಾರ ಸೆಲ್ಫ್ ಕೇರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಇವತ್ತಿನ ಈ ಪೊಲ್ಯೂಷನ್ ಆಗಿರ್ಬೋದು ಸ್ಟ್ರೆಸ್ ಲೈಫ್ ಆಗಿರ್ಬೋದು ಆಂಗ್ಸೈಟಿ ಆಗಿರ್ಬೋದು ಎಲ್ಲವೂ ರಿಯಾಕ್ಟ್ ಆಗೋದು ನಮ್ಮ ಸ್ಕಿನ್ ಮೇಲೇ ಸೊ ಆ ಸ್ಕಿನ್ ಪ್ರಾಬ್ಲಮ್ಸನ್ನು ಹೇಗೆ ತೆಗ್ದಾಕೋದು ಅಂತಂದರೆ ಮನೆಯಲ್ಲಿ ಸಿಗುವಂಥ ಸಿಂಪಲ್ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ನಾವು ಯಾವುದೇ ರೀತಿಯ ತ್ವಚೆಯ ಸಮಸ್ಯೆ ಇದ್ದರೂ ಕೂಡ ನಾವು ನಿವಾರಣೆ ಮಾಡ್ಕೊಳ್ಬಹುದು ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ ಫೇರ್ನೆಸ್ ಫೇಸ್ ಪ್ಯಾಕ್ ಅಂತ ಸೊ ಈ ಫೇರ್ನೆಸ್ ಫೇಸ್ ಪ್ಯಾಕ್ ಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ ಫೇರ್ನೆಸ್ ಫೇಸ್ ಪ್ಯಾಕ್ ತಯಾರಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಡಲೆ ಹಿಟ್ಟು ಕಸ್ತೂರಿ ಅರ್ಶನ ಮೊಸರು ನೋಡೋದ್ರಲ್ಲ ವೀಕ್ಷಕರೇ ಫೇರ್ನೆಸ್ ಫೇಸ್ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಇದರಲ್ಲಿ ನಾನು ಮೊದಲನೇದಾಗಿ ತಗೊಂಡಿರೋದು ಕಡಲೆ ಹಿಟ್ಟು ಸೊ ಕಡಲೆ ಹಿಟ್ಟು ನಿಮಗೆ ಗೊತ್ತು ಮೊದಲಿಂದಾನು ಮೊದಲು ಸೋಪ್ಗಳೆಲ್ಲ ಯೂಸೇ ಮಾಡ್ತಿರಲಿಲ್ಲ ನಮ್ಮ ಅಜ್ಜಿ ಎಂದಿರೋ ಆ ಕಾಲದಲ್ಲೆಲ್ಲ ಅವ್ರು ಫೇಸ್ ವಾಶ್ ಮಾಡೋದಕ್ಕೆ ಕಡಲೆ ಹಿಟ್ಟನ್ನೇ ಯೂಸ್ ಮಾಡ್ತಾಯಿದ್ರು ಸೊ ಕಡಲೆ ಹಿಟ್ಟಿನಲ್ಲಿ ಒಳ್ಳೆಯ ಪ್ರಾಪರ್ಟೀಸ್ ಮೆಡಿಸಿನಲ್ ಪ್ರಾಪರ್ಟೀಸ್ ಇದಾವೆ ಸೊ ಅದು ನಮ್ಮ ತ್ವಚೆಯ ಮೇಲಿನ ಯಾವುದೇ ರೀತಿಯ ಕಲೆಗಳಾಗಿರ್ಬೋದು ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು ಎಲ್ಲವನ್ನು ತೆಗೆದುಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ ಆಯ್ಲಿ ಸ್ಕಿನ್ ಇದ್ದರೆ ಅದನ್ನು ಕೂಡ ಹೋಗಲಾಡಿಸುತ್ತೆ ಆ್ಯಂಡ್ ಪಿಂಪಲ್ಸ್ ಇದ್ರೂ ಕೂಡ ಕ್ರಮೇಣ ಅದನ್ನು ಕಡಿಮೆ ಮಾಡ್ತಾ ಬರುತ್ತೆ ನೆಕ್ಸ್ಟ್ ನಾನು ಬಳಸ್ತಾರದು ಕಸ್ತೂರಿ ಅರ್ಶನ ನಾವು ಫೇಸ್ ಮೇಲೆ ಬಳಸ್ತಾ ಇದ್ದೀವಿ ಅಂದರೆ ಅದು ಕಸ್ತೂರಿ ಅರ್ಶನೇ ಆಗಿರಬೇಕು ಅದು ಆರ್ಗ್ಯಾನಿಕ್ ಆಗಿರುವಂಥದ್ದೇ ಇರಬೇಕು ಸೊ ಕಸ್ತೂರಿ ಅರ್ಶನದಲ್ಲಿ ಆ್ಯಂಟಿಸೆಪ್ಟಿಕ್ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಎಲ್ಲ ಹೆಚ್ಚಾಗಿರೋದ್ರಿಂದ ಯಾವುದೇ ರೀತಿಯ ಇನ್ಫೆಕ್ಷನ್ಸ್ ಇದ್ರೆ ಈಗ ಏನೋ ಒಂದು ಫಾರ್ಮ್ ಆಗಿರುತ್ತೆ ಅದನ್ನು ನಾವು ಹೊಡೆದಾಕಿರ್ತೀವಿ ಅದರಿಂದ ಇನ್ಫೆಕ್ಷನ್ಸ್ಗಳಾಗಿರುತ್ತೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ ಅದನ್ನು ತೆಗೆದುಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಯಾವುದೇ ರೀತಿಯ ಮಾರ್ಕ್ಸ್ ಇದ್ದರೆ ಪೋರ್ಸನ್ನು ರಿಡ್ಯೂಸ್ ಮಾಡೋದಕ್ಕೆ ಎಲ್ಲ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಫೈನಲ್ ಆಗಿ ನಾನು ಬಳಸ್ತಾ ಇರೋದು ಮೊಸರು ಸೊ ಮೊಸರು ನಮ್ಮ ಸ್ಕಿನ್ ಅನ್ನು ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮೊಸರು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೋ ಎಷ್ಟು ವೈಟ್ ಆಗಿ ಸಾಫ್ಟ್ ಆಗಿ ಕಾಣುತ್ತೋ ಅದೇ ರೀತಿ ನಮ್ಮ ಸ್ಕಿನ್ ಅನ್ನು ಕೂಡ ಮಾಡುತ್ತೆ ಅಂತಾನೆ ಹೇಳ್ಬೋದು ಈ ಸಿಂಪಲ್ ಆದ ಮೂರೇ ಮೂರು ಇಂಗ್ರೀಡಿಯೆಂಟನ್ನು ಯೂಸ್ ಮಾಡಿಕೊಂಡು ಒಂದು ರೆಮಿಡಿಯನ್ನು ಮಾಡೋಣ ಬನ್ನಿ ಮೊದಲನೆಯದಾಗಿ ನಾನು ಒಂದು ಬೌಲ್ಗೆ ಎರಡು ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ಇದಕ್ಕೆ ಒಂದು ಕಾಲ್ ಚಮಚದಷ್ಟು ಕಾಲ್ ಸ್ಪೂನ್ ಅಷ್ಟು ಕಸ್ತೂರಿ ಅರ್ಶಿನಿಕ್ಸಿಂಗ್ ಅಂತ ನಾನು ಮೊಸರನ್ನ ಯೂಸ್ ಮಾಡ್ತಾ ಇದ್ದೀನಿ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೀನ್ ಆಗಿ ಯಾವುದೇ ರೀತಿಯ ಗಂಟು ಇಲ್ದ ಕ್ಲೀನಾಗಿ ಕ್ಲೀನ್ ಆಗಿ ಒಂದು ಪ್ಯಾಕ್ ರೀತಿ ಅಥವಾ ಪೇಸ್ಟ್ ರೀತಿ ಮಿಕ್ಸ್ ಮಾಡ್ಬೇಕು ಫೇರ್ನೆಸ್ ಫೇಸ್ ಪ್ಯಾಕ್ ರೆಡಿ ಆಗಿದೆ ಸೊ ಹೆಸರಲ್ಲೇ ಇದೆ ಫೇರ್ನೆಸ್ ಅನ್ನೋದು ಇದು ನಿಮ್ಮ ಸ್ಕಿನ್ಗೆ ಗ್ಲೋ ಕೊಡೋದಷ್ಟೇ ಅಲ್ಲ ನಿಮ್ಮ ಸ್ಕಿನ್ ಮೇಲಿನ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ದರೆ ಪಿಂಪಲ್ಸ್ ಆಗಿರ್ಬೋದು ಆ್ಯಕ್ನೆ ಆಗಿರ್ಬೋದು ಪಿಗ್ಮೆಂಟೇಷನ್ ಆಗಿರ್ಬೋದು ಅನ್ ಈವನ್ ಸ್ಕಿನ್ ಟೋನ್ ಆಗಿರ್ಬೋದು ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಮಾಡುತ್ತೆ ತುಂಬ ಸಿಂಪಲ್ ಆಗಿ ಈಸಿಯಾಗಿ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ ಟ್ರೈ ಮಾಡಿ ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ ನೀವು ಸ್ನಾನ ಮಾಡೋದಕ್ಕೂ ಹೋಗೋದಕ್ಕೂ ಮುಂಚೆ ನಿಮ್ಮ ಫೇಸ್ ಮೇಲೆ ಮತ್ತು ಕತ್ತಿನ ಭಾಗದಲ್ಲಿ ಹಚ್ಚಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡಿ ತುಂಬ ಹೊತ್ತು ಬಿಡೋದು ಬೇಡ ಯಾಕಂದರೆ ಕಡಲೆ ಹಿಟ್ಟು ನಮ್ಮ ಫೇಸ್ ಮೇಲೆ ಹೆಚ್ಚಾಗಿ ಇರೋದರಿಂದ ತುಂಬಾ ಡ್ರೈ ಮಾಡುತ್ತೆ ಸ್ಕಿನ್ನಿಗೆ ಸೊ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸಾಕು ಆಮೇಲೆ ನೀವು ನಂತರ ವಾಶ್ ಮಾಡ್ಕೊಳ್ಬೋದು ಈ ರೆಮಿಡಿಯನ್ನು ನೀವು ವೀಕ್ಲಿ ಒನ್ಸ್ ಒಂದು ತ್ರೀ ಮಂತ್ಸ್ ಮಾಡಿ ವಿಸಿಬಲ್ ರಿಸಲ್ಟನ್ನು ನೀವೇ ನೋಡ್ತೀರಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಆ್ಯಂಡ್ ತುಂಬ ಸಿಂಪಲ್ ಆದ ರೆಮಿಡೀಸ್ ಅಂತಲೇ ಹೇಳ್ಬೋದು ಯಾಕಂತಂದರೆ ಬರೀ ಕಡಲೆ ಹಿಟ್ಟು ಅರ್ಶಿನ ಮೊಸರು ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ ಸದಾಕಾಲ ಅಂತ ಹೇಳಬಹುದು ಯಾವುದು ಹೊರಗಡೆಯಿಂದ ತರುವಂಥ ಅವಶ್ಯಕತೆ ಇಲ್ಲ ಆ್ಯಂಡ್ ಕಡಲೆ ಹಿಟ್ಟು ಟು ಆರ್ಗ್ಯಾನಿಕ್ ಆದ ಕಡಲೆ ಹಿಟ್ಟನ್ನೇ ಯೂಸ್ ಮಾಡಿ ಯಾಕಂತಂದರೆ ಕೆಮಿಕಲ್ ಇರೋದು ಬೇಡ ಮತ್ತು ಬೇರೆ ಬೇಡ ಯಾಕಂತಂದರೆ ಆರ್ಗ್ಯಾನಿಕ್ ಆಗಿರೋಂಥದನ್ನ ನಾವು ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಮಗೆ ಸಿಕ್ಕೇ ಸಿಗುತ್ತೆ ಕಸ್ತೂರಿ ಅರ್ಶನೇ ನೀವು ಟ್ರೈ ಮಾಡಿ ಯಾಕಂದರೆ ಅಡುಗೆಗೆ ಬಳಸೋದಾಗಿರ್ಬೋದು ದೇವ್ರ ಮನೆಗೆ ಬಳಸೋದಾಗಿರ್ಬೋದು ಬರೀ ಬಣ್ಣ ಕೊಡುತ್ತೆ ಯಾವುದೇ ರೀತಿಯ ಫೇಸ್ಗೆ ಫೇರ್ನೆಸ್ ಕೊಡುವಂಥ ಕೆಲಸವನ್ನು ಮಾಡೋದಿಲ್ಲ ಅಂತ ಹೇಳಬಹುದು ನೀವು ಖಂಡಿತವಾಗ್ಲೂ ಯಾವುದೇ ಡೌಟ್ ಇಲ್ದಿರ ಈ ರೆಮಿಡಿಯನ್ನು ಟ್ರೈ ಮಾಡಿ ನೀವೇ ನೋಡ್ತೀರಾ ಚೇಂಜಸ್